ಋಗ್ವೇದದಲ್ಲಿ ಒಂದು ಶ್ಲೋಕ ಇದೆ, ಆತ್ಮನೋ ಮೋಕ್ಷಾರ್ಥಂ ಜಗದ್ಹಿತಾಯ ಚ ಅಂತಕ್ಕಂತಹ. ಅಂದ್ರೆ ಮನುಷ್ಯನಲ್ಲಿರ್ತಕ್ಕಂತಹ ಚೈತನ್ಯ ಅದು ತನ್ನನ್ನು ತಾನು ಮೋಕ್ಷವನ್ನು ಗೈಯಲಿಕ್ಕೆ ಮತ್ತೆ ಅದರ ಜೊತೆ ಜೊತೆಗೆ ಲೋಕದ ಹಿತವನ್ನು ಕೂಡ ಗೈಯಲಿಕ್ಕೆ ಆ ಭಗವಂತ ಚೈತನ್ಯವನ್ನ ಈ ದೇಹದೊಳಗೆ ತುಂಬಿದ್ದಾನೆ ಅಂತಕ್ಕಂತಹ ಅರ್ಥ. ಹಾಗಾಗಿ ನಮ್ಮನ್ನು ನಾವು ಹೇಗೆ ಉದ್ಧಾರ ಮಾಡಿಕೊಳ್ಬೇಕು, ನಮ್ಮ ಜೊತೆಗೆ ಲೋಕವನ್ನು ಕೂಡ ಒಳ್ಳೆಯ ದೃಷ್ಟಿಯಿಂದ ನಾವು ನೋಡಬೇಕು ಅಂತಕ್ಕಂತಹ ಒಂದು ವಿರಾಟ್ ಸ್ವರೂಪದ ಕಾರ್ಯಕ್ರಮವೇ ಅದು ಭಾರತೀಯ ಸಂಸ್ಕೃತಿ ಉತ್ಸವ ಅಂತಕ್ಕಂತಹದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ನಿಮಗೆಲ್ಲ ಗೊತ್ತಿರಬಹುದು, ಇದು ಸ್ವರ್ಣ ಜಯಂತಿ ಅಂತ ಹೇಳಿ ಕರೀತಾರೆ. ಏನ್ ಹೇಳ್ರಿ? ಸ್ವರ್ಣ ಅಂದ್ರೆ ಏನು? ಏನ್ ಸ್ವರ್ಣ ಅಂದ್ರೆ ಬಂಗಾರ. ಬಂಗಾರದ ಜಯಂತಿ ಅಂತ ನೋಡ್ರಿ, ಅದು ಬಹಳ ಖುಷಿಯಾಗಿರ್ಬೇಕು ನೀವೆಲ್ಲ. ಹೆಂಗೂ ಜಯಂತಿ ಅದ, ಬಂಗಾರದ ಅಂದ್ರೆ ಬಂಗಾರ ಸಿಗ್ತದ ನಮಗ ಅಂತ ಹೇಳಿ, ಹೌದಾ? ನಿಜವಾಗ್ಲೂ ಇದು ಬಂಗಾರದ ಉತ್ಸವನೇ. ಆದ್ರೆ ಅಲ್ಲಿ ನಿಮಗ್ ಬಂಗಾರ ಕೊಡಂಗಿಲ್ಲ, ಅಲ್ಲಿ ನಡೀತಕ್ಕಂತಹ ಕಾರ್ಯಕ್ರಮದೊಳಗೆ ಬಂಗಾರ ಕೊಡಂಗಿಲ್ಲ, ನಿಮ್ಮನ್ನೇ ಬಂಗಾರವಾಗಿ ಮಾಡಿಬಿಡ್ತಾರ. ಏನ್ ಹೇಳ್ರಿ? ನಿಮ್ಮನ್ನೇ ಬಂಗಾರವಾಗಿ ಮಾಡಿಬಿಡ್ತಾರ. ಬಂಗಾರ ಅಂತಂದ್ರೆ ಯಾವುದು? ಪೃಥಿವ್ಯಾಂ ತ್ರೀಣಿ ರತ್ನಾನಿ ಜಲಮನ್ನಂ ಸುಭಾಷಿತಂ. ಜಗತ್ತಿನೊಳಗಿರ್ತಕ್ಕಂತಹ ನಿಜವಾದ ರತ್ನಗಳು ಯಾವುವು ಅಂತ ಕೇಳಿದ್ರೆ ಅದು ನೀರು, ಅನ್ನ ಮತ್ತು ಒಂದೆರಡು ಒಳ್ಳೆಯ ಮಾತುಗಳು. ಹಂಗ ಯಾವ ರೀತಿಯಾಗಿ ನಮ್ಮ ಜೀವನವನ್ನ ನಾವು ಸುಂದರವಾಗಿ ರೂಪಿಸಿಕೊಳ್ಳಬೇಕು ಅಂತಕ್ಕಂತಹ ಒಂದು ವಿರಾಟ್ ಸ್ವರೂಪದ ಕಾರ್ಯಕ್ರಮ ಈ ಬರುವ ಮುಂದಿನ ವರ್ಷ. ಮುಂದಿನ ವರ್ಷ ಅಂದ್ರೆ ಇನ್ನೊಂದು ವರ್ಷ ಕಾಯ್ಬೇಕಾಗಿಲ್ಲ ನೀವು, ಇನ್ನೇನು ಒಂದು ತಿಂಗಳು 2 ತಿಂಗಳು ಅಷ್ಟೇ. ಆದ್ರೆ ಈಗಾಗಲೇ ಅಲ್ಲಿ ಎಲ್ಲ ಕಾರ್ಯಗಳಿಗೆ ಚಾಲನೆ ಕೊಡಲಾಗಿದೆ. ಪರಮಪೂಜ್ಯ ನೊಣಮನಿಕೇರಿಯ ಪರಮಪೂಜ್ಯರ ಒಂದು ಅಮೃತ ಹಸ್ತದಿಂದ ಅಲ್ಲಿ ಭೂಮಿ ಪೂಜೆಯನ್ನು ಗೈಯುವುದರ ಮುಖಾಂತರ ಕಾರ್ಯಕ್ರಮಗಳಿಗೆ ಈಗಾಗಲೇ ಅಲ್ಲಿನ ಏನು ಚಟುವಟಿಕೆಗಳು ಪ್ರಾರಂಭವಾಗಿದ್ದಾವೆ, ಅದನ್ನು ನೀವು ನೋಡಬಹುದು. ಹಾಗಾಗಿ ಇದು ಒಂದು ಅಂತಾರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮ ಆಗಿರೋದ್ರಿಂದ ಎಲ್ಲ ದೊಡ್ಡ ದೊಡ್ಡ ಪ್ರತಿಭೆಗಳು ಅಲ್ಲಿ ಇಡೀ ದೇಶದಿಂದ ಮತ್ತು ಬೇರೆ ಬೇರೆ ದೇಶದಿಂದಲೂ ಕೂಡ ಅವರೆಲ್ಲರೂ ಕೂಡ ಏನಂತಂದ್ರೆ ನಮ್ಮ ಹತ್ತಿರವೇ ಬರ್ತಾ ಇದ್ದಾರೆ.
ಹಾಗಾಗಿ ನಿಮ್ಮ ನಿಮ್ಮ ಮಕ್ಕಳಿರಬಹುದು, ನೀವಿರಬಹುದು, ನಮ್ಮನ್ನ ನಾವು ಅವರನ್ನ ನೋಡಿ ನಾವು ಕೂಡ ಜೀವನದಲ್ಲಿ ಸಾಧನೆಯನ್ನ ಮಾಡಬೇಕು ಅಂತಕ್ಕಂತಹ ಉತ್ಸಾಹವನ್ನ ತುಂಬಿಕೊಳ್ತಕ್ಕಂತಹ ಕಾರ್ಯಕ್ರಮ ಅವತ್ತಿನ ದಿವಸ. ಅಂದ್ರೆ 29ನೇ ತಾರೀಕು, ಜನವರಿ 29ರಿಂದ ಫೆಬ್ರವರಿ 26ನೇ ತಾರೀಕಿನವರೆಗೂ ಅಲ್ಲಿ ಕಾರ್ಯಕ್ರಮ ಪ್ರಕೃತಿ ನಗರ ಅಂತ ಇಟ್ಟಿದ್ದಾರೆ ಅದಕ್ಕೆ ಹೆಸರು. ಹಾಗಾಗಿ ಅಂತಹ ಕಾರ್ಯಕ್ರಮದೊಳಗ ಎಲ್ಲರೂ ಏನಂತಂದ್ರೆ ಅದು ನಮ್ಮ ಮನೆಯ ಕಾರ್ಯಕ್ರಮ ಅಂತಕ್ಕಂತಹ ಭಾವದೊಳಗೆ ನೀವೆಲ್ಲರೂ ಕೂಡ ತನು ಮನ ಧನದಿಂದ ಅಲ್ಲಿ ಸೇವೆಯನ್ನ ಮಾಡುವಂಥವರಾಗಿ ಆ ತಾಯಿಯ ಆಶೀರ್ವಾದಕ್ಕೆ ನೀವೆಲ್ಲರೂ ಕೂಡ ಪಾತ್ರರಾಗ್ತೀರಿ ಅಂತಕ್ಕಂತಹ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಇವತ್ತು ಬಹುಶಃ ಕೊತ್ತಲ ಬಸವೇಶ್ವರ ಶಿಕ್ಷಣ ಸಮಿತಿಯ ಅಧ್ಯಕ್ಷರು ಮತ್ತು ಕ್ಷೇತ್ರದ ಪೀಠಾಧಿಪತಿಗಳಾಗಿರ್ತಕ್ಕಂತಹ ಪರಮಪೂಜ್ಯ ಸದಾಶಿವ ಮಹಾಸ್ವಾಮಿಗಳವರು ಕೂಡ ಆಗಮಿಸಬೇಕಾಗಿತ್ತು. ಆದರೆ ಅನಾರೋಗ್ಯದ ಕಾರಣದಿಂದ ಅವರು ಇಲ್ಲಿಗೆ ಬರ್ಲಿಕ್ಕಾಗಿಲ್ಲ. ಆದರೆ ನಾವೆಲ್ಲರೂ ಸೇರಿ ಆ ತಾಯಿಯಲ್ಲಿ ಪ್ರಾರ್ಥನೆಯನ್ನ ಮಾಡೋಣ. ಪರಮಪೂಜ್ಯರು ಆದಷ್ಟು ಬೇಗ ಸಂಪೂರ್ಣವಾಗಿ ಗುಣಮುಖರಾಗಿ ಅವರು ಮತ್ತೆ ಈ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಳ್ಳುವ ಹಾಗೆ ಆಶೀರ್ವಾದ, ಆ ಭಗವತಿಯ ಒಂದು ಆಶೀರ್ವಾದ ಅವರ ಮೇಲೆ ಆಗ್ಲಿ ಅಂತಕ್ಕಂತಹ ಪ್ರಾರ್ಥನೆಯನ್ನ ನಾವು ನೀವೆಲ್ಲರೂ ಕೂಡ ಮಾಡೋಣ ಅಂತಕ್ಕಂತಹ ಮಾತನ್ನ ಇಲ್ಲಿ ತಿಳಿಸಿ, ಆಗ್ಲೇ ನಮ್ಮ ಕೋರಿ ಸರ್ ಅವರು ಹೇಳಿರುವ ಹಾಗೆ ಯಾರ್ಯಾರು ಇಲ್ಲಿ ಕಾರ್ಯಕ್ರಮದೊಳಗೆ ಪಾಲ್ಗೊಳ್ತಾ ಇದ್ದೀರಿ, ಇದು ಗೆಲುವು ಮತ್ತೆ ಸೋಲು ಇಲ್ಲಿ ನೀವು ಅನ್ಯಥಾ ಭಾವಿಸಬಾರ್ದು. ಆಗ್ಲೇ ಹೇಳಿದ್ರು ಅವರು, ಸೋಲೆ ಗೆಲುವಿನ ಏನ್ ಹೇಳ್ರಿ, ಸೋಲೆ ಗೆಲುವಿನ ಸೋಪಾನ, ಮೆಟ್ಟಿಲು. ಹಾಗಾಗಿ ನಿಮ್ಮನ್ನು ಇನ್ನೂ ಪರಿಪೂರ್ಣತೆಯೆಡೆಗೆ ಕರೆದೊಯ್ದುಕೊಂಡು ಹೋಗಲಿಕ್ಕೆ ಅದು ಸೋಲಾಗಿರ್ತದೆ ಅಂತಕ್ಕಂತಹ ಭಾವನೆಯನ್ನಿಟ್ಟುಕೊಂಡು ಉತ್ಸಾಹದಿಂದ, ಜೀವನ ಅಂದ್ರೆ ಉತ್ಸಾಹ, ಯಾವತ್ತಿಗೂ ಕೂಡ ಉತ್ಸಾಹವನ್ನ ಕಳೆದುಕೊಳ್ಳಬಾರ್ದು. ಹಾಗೆ ಉತ್ಸಾಹದಿಂದ ನೀವೆಲ್ಲರೂ ಕೂಡ ಏನಂತಂದ್ರೆ ಈ ಕಾರ್ಯಕ್ರಮದೊಳಗೆ ಈಗ ಹೆಂಗ್ ಉತ್ಸಾಹ ಇದ್ದೀರಿ ನೋಡ್ರಿ, ಆಮೇಲೆ ರಿಸಲ್ಟ್ ಬಂದ್ಮೇಲೂ ಅದೇ ಉತ್ಸಾಹವನ್ನ ನೀವು ತೋರ್ತೀರಿ ಅಂತಕ್ಕಂತಹ ಭಾವನೆಯನ್ನ ಇಲ್ಲಿ ವ್ಯಕ್ತಪಡಿಸಿ ಬಂದಿರತಕ್ಕಂತಹ ಎಲ್ಲರಿಗೂ ಕೂಡ ಆ ಭಗವತಿಯ ಕೃಪಾಶೀರ್ವಾದ ತಮ್ಮೆಲ್ಲರ ಮೇಲೆ ಆಗ್ಲಿ ಅಂತಕ್ಕಂತಹ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ.